ರಾಜ್ಯದಾದ್ಯಂತ ಮತ್ತೆ ಆಶಾ ಕಾರ್ಯಕರ್ತರು ಧರಣಿಗೆ ಮುಂದಾಗಿರುವಂತದ್ದು. ನಿನ್ನೆಯಿಂದ ಮತ್ತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲ ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಧರಣಿ ಸತ್ಯಾಗ್ರಹವನ್ನು ಕೂಡ ಮಾಡ್ತಿರುವಂತದ್ದು. ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತಹ ನಿಟ್ಟಿನಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು ದೃಶ್ಯದಲ್ಲಿ ಕೂಡ ನೀವು ಗಮನಿಸಬಹುದು. ನಾನೀಗ ಸದ್ಯ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇದ್ದೀನಿ. ಮಳೆಯನ್ನು ಲೆಕ್ಕಿಸದೆ ಈಗ ಆಶಾ ಕಾರ್ಯಕರ್ತರು ಫ್ರೀಡಂ ಪಾರ್ಕ್ ನಲ್ಲಿ ಈಗ ಜಮಾಯಿಸ್ತಾ ಇರುವಂತದ್ದು. ಅಂದ್ರೆ ನಿನ್ನೆ, ಇವತ್ತು ಮತ್ತೆ ನಾಳೆ ಮೂರು ದಿನದ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಕಳೆದ ಏಳು ತಿಂಗಳ ಅಷ್ಟೇ ಆ ಪ್ರತಿಭಟನೆಯನ್ನು ಮಾಡಿದ್ರು, ಧರಣಿಯನ್ನ ಮಾಡಿದ್ರು, ಆ ಏನೋ ಒಂದಷ್ಟು ಬೇಡಿಕೆಗಳನ್ನು ಕೂಡ ಇಟ್ಟಿದ್ರು. ಅಂದ್ರೆ ಆ ಹದಿನೈದು ಸಾವಿರ ನಮಗೆ ಸಂಬಳವನ್ನ ನಿಗದಿ ಮಾಡ್ಬೇಕನ್ನುವಂಥದ್ದನ್ನ ಒತ್ತಾಯ ಮಾಡಿದ್ರು. ಏಳು ತಿಂಗಳ ಹಿಂದೆ ಒಂದಷ್ಟು ಬೇಡಿಕೆಗಳನ್ನ ಈಡೇರಿಸಿ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಹೇಳಿಕೆಯನ್ನು ಕೂಡ ಕೊಟ್ಟಿತ್ತು. ಹಾಗಾಗಿ ಏನು ಆ ಏಳು ತಿಂಗಳ ನಂತರದಲ್ಲಿ ಮತ್ತೆ ಪ್ರತಿಭಟನೆ ಮುಂದಾದಂತಹ ಏನು ಆಶಾ ಕಾರ್ಯಕರ್ತರು ಇವತ್ತು ಮಳೆಯನ್ನು ಲೆಕ್ಕಿಸದೆ ಈಗ ಛತ್ರಿಯನ್ನ ಹಿಡಿದು ಫ್ರೀಡಂ ಪಾರ್ಕ್ ಅಲ್ಲಿ ಕುಳಿತುಕೊಂಡಿರುವಂತದ್ದು. ಅಂದ್ರೆ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಇಲ್ಲಿಂದ ಹೋಗಲ್ಲ ಅನ್ನುವಂತಹ ಮಾತುಗಳನ್ನ ಹೇಳುವಂಥದ್ದು, ಹಾಗೆ ಸರ್ಕಾರದ ವಿರುದ್ಧ ತಮ್ಮ ಘೋಷಣೆಗಳನ್ನ ಕೂಗುವಂಥದ್ದು. ಅಂದ್ರೆ ನಮಗೆ ಹತ್ತು ಸಾವಿರ ರೂಪಾಯಿ ಏನು ಗೌರವಧನವನ್ನ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ನಮಗೆ ಹತ್ತು ಸಾವಿರವನ್ನ ನೀಡ್ಲಿಲ್ಲ. ಹಾಗಾಗಿ ನಾವು ನಮ್ಮ ಬೇಡಿಕೆಯನ್ನ ಈಡೇರುವವರೆಗೂ ನಾವು ಇಲ್ಲಿಂದ ಎದ್ದು ಹೋಗಲ್ಲ ಅನ್ನುವಂಥದ್ದು ಹೇಳಿದ್ರು. ಕಳೆದ ಏಳು ತಿಂಗಳ ಹಿಂದೆ ಅಷ್ಟೇ ಏನೋ ಒಂದಷ್ಟು ಮುಷ್ಕರನ್ನ ಮಾಡಿದಂತಹ ಸಂದರ್ಭದಲ್ಲಿ ಆ ಸರ್ಕಾರದ ಪರವಾಗಿ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರು ಬಂದಿದ್ರು. ಅಂದ್ರೆ ರಾಜಿ ಸಂಧಾನ ಮಾಡಿದ್ರು. ಹೌದು, ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಹಾಗಾಗಿ ಪ್ರತಿಭಟನೆಯನ್ನ ಮುಷ್ಕರವನ್ನ ಇಲ್ಲಿಗೆ ಕೈಬಿಡಿ ಅನ್ನುವಂಥದ್ದನ್ನ ಹೇಳಿದ್ರು. ಹಾಗಾಗಿ ಆ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರ ಸಂಘಟನೆ ಸಂಘ ಆ ಪ್ರತಿಭಟನೆ ಅಥವಾ ಮುಷ್ಕರವನ್ನ ಮೊಟಕುಗೊಳಿಸಿದ್ರು. ಅಂದ್ರೆ ಆ ಮುಂದಿನ ದಿನಗಳಲ್ಲಿ ಅಂದ್ರೆ ಒಂದು ಮೂರು ತಿಂಗಳ ಒಂದು ಕಾಲಾವಧಿಯನ್ನ ಫಿಕ್ಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ನಿಮಗೆ ಏನು ಮಾತು ಕೊಟ್ಟಿದ್ವು ಆ ರೀತಿಯಲ್ಲಿ ನಡ್ಕೊಳ್ತೀವಿ ಅಂತ ಹೇಳಿದ್ರು. ಆದ್ರೆ ಏಳು ತಿಂಗಳಾದ್ರೂ ಕೂಡ ಕೊಟ್ಟ ಮಾತನ್ನ ನೀವು ಉಳಿಸ್ಕೊಂಡಿಲ್ಲ. ಅಂದ್ರೆ ಹತ್ತು ಸಾವಿರ ರೂಪಾಯಿನ ನಿಗದಿ ಮಾಡ್ಬೇಕಾಗಿತ್ತು. ನಿಗದಿ ಮಾಡಿದಂತಹ ಒಂದು ಸಂದರ್ಭದಲ್ಲಿ ನಮಗೆ ಯಾವುದೇ ಭರವಸೆಯನ್ನ ಈಡೇರಿಸಲಿಲ್ಲ. ಅಂದ್ರೆ ನಮಗೆ ಪ್ರತಿದಿನ ಎರಡು ಗಂಟೆ ಕೆಲಸ ಇರುವಂತಹ ಸಂದರ್ಭದಲ್ಲಿ ಈಗ ಆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಮ್ಮನ್ನ ದುಡಿಸಿಕೊಳ್ತಿದ್ದೀರಾ. ಹಾಗಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿ ನಮಗೆ ಹತ್ತು ಸಾವಿರ ರೂಪಾಯಿಯನ್ನ ನಮಗೆ ಈ ಕೂಡಲೇ ನಮಗೆ ಏನು ಆದೇಶ ಪ್ರತಿಯನ್ನ ಕೊಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅನ್ನುವಂಥದ್ದು. ಕಳೆದ ಏಳು ತಿಂಗಳ ಹಿಂದೆ ಮಾತಿನ ಮೂಲಕ ಅವರು ಭರವಸೆಯನ್ನ ಕೊಟ್ಟಿದ್ರು. ಈಗ ನಾವು ಮಾತಿನ ಭರವಸೆಗೆ ನಾವು ಬಗ್ಗಲ್ಲ ಜಗ್ಗಲ್ಲ, ನಮಗೆ ಆದೇಶ ಪ್ರತಿ ಕೊಡಬೇಕು, ಆದೇಶ ಪ್ರತಿ ಕೊಡೋವರೆಗೂ ನಾವು ಇಲ್ಲಿಂದ ಹೋಗಲ್ಲ ಅನ್ನುವಂಥದ್ದು. ಮಳೆ ಗಾಳಿ ಚಳಿ ಅನ್ನೋದೇ ಲೆಕ್ಕಿಸದೆ ಈಗ ಸದ್ಯ ಸಾವಿರಾರು ಮಂದಿ ಆಶಾ ಕಾರ್ಯಕರ್ತರು ಜಿಲ್ಲೆಯ ಬೇರೆ ಬೇರೆ ಜಿಲ್ಲೆಗಳನ್ನು ಕೂಡ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬಂದಿರುವಂತದ್ದು. ಹಾಗೆ ಆಯಾ ಜಿಲ್ಲೆಯ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಆಶಾ ಕಾರ್ಯಕರ್ತರು ಬೃಹತ್ ಮಟ್ಟದಲ್ಲಿ ಆ ಧರಣಿ ಕಾರ್ಯಕ್ರಮವನ್ನು ಕೂಡ ಮಾಡ್ತಿರುವಂತದ್ದು. ಒಟ್ಟಾರೆಯಾಗಿ ರಾಜ್ಯದ ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತರ ಕೂಗು ಏನು ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ನಮಗೆ ಆ ಸಹಾಯಧನ ಅಥವಾ ಗೌರವಧನವನ್ನ ಫಿಕ್ಸ್ ಮಾಡಿ ಅನ್ನುವಂಥದ್ದು. ಅಂದ್ರೆ ಅವರ ಬೇಡಿಕೆ ಹದಿನೈದು ಸಾವಿರ ಆಗಿತ್ತು. ಆದ್ರೆ ಕಳೆದ ಏಳು ತಿಂಗಳ ಹಿಂದೆ ಅಷ್ಟೇ ಮಾಡಿದಂತಹ ಪ್ರತಿಭಟನೆಯಲ್ಲಿ ಸರ್ಕಾರ ಹತ್ತು ಸಾವಿರ ರೂಪಾಯಿ ನಾವು ನಿಮಗೆ ಫಿಕ್ಸ್ ಮಾಡ್ತೀವಿ ಗೌರವಧನ ಅಂತ ಹೇಳಿತ್ತು. ಆದ್ರೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳದಂತಹ ಸರ್ಕಾರದ ವಿರುದ್ಧ ಮತ್ತೆ ಆಶಾ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ತಿರುಗು ಬಿದ್ದಿದ್ದಾರೆ. ಕಾದು ನೋಡಬೇಕು. ನಿನ್ನೆಯಿಂದ ಮತ್ತೆ ಇವತ್ತು ಎರಡು ದಿನ ಮುಷ್ಕರಕ್ಕೆ ಮುಂದಾಗಿರುವಂತದ್ದು. ನಾಳೆನೂ ಕೂಡ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಸೆಷನ್ ಒಂದು ಕಡೆ ಸೆಷನ್ ಕೂಡ ನಡೀತಿರುವಂತದ್ದು. ಯಾವ ರೀತಿಯಾಗಿ ಆಶಾ ಕಾರ್ಯಕರ್ತರು ಸಂಘಟನೆ ಸರ್ಕಾರದ ಗಮನವನ್ನ ಸೆಳೀತಾರೆ, ಯಾವ ರೀತಿ ತಮ್ಮ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಧರಣಿಯನ್ನ ಮಾಡ್ತಾರೆ ಮುಂದಿನ ದಿನಗಳೇನು ಅಂತಂದ್ರೆ ಕಾದ್ ನೋಡ್ಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.